ಯಾಕೆ ರೇಣುಕಾ ಸ್ವಾಮಿ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ? ದರ್ಶನ್ ಆರೋಪಿ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಅಂತವ್ರ ಪರನು ಮಾತಾಡಿ ಸರ್. ದರ್ಶನ್ ಈ ತರ ಮಾಡಿದ್ದಾರೆ ಅಂದ್ರೆ ಅವ್ರದ್ದು ಹಿನ್ನೆಲೆನೂ ತೆಗೀರಿ ಸರ್. ಏನು ರೇಣುಕಾ ಸ್ವಾಮಿ ಏನ್ ಮಾಡಿದ್ರು? ಅವ್ರ ವೈಫ್ ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಇದ್ದು ಹಿಂಗೆಲ್ಲ ಇದಾರೆ ಅಂದ್ರೆ ಗಂಡನ್ಗೆ ಬುದ್ಧಿ ಇರ್ಬೇಕಲ್ವಾ ಸರ್? ಈ ತರ ಎಲ್ಲ ನಾನ್ ಮಾಡಬಾರ್ದು. ಅವ್ರ ಹೆಂಡತಿ ಮಾತ್ರ ಒಂದು ಹೆಣ್ಣು, ಬೇರೆಯವ್ರ ಹೆಂಡತಿದಿರು, ಬೇರೆಯವ್ರ ಏನು ಹೆಣ್ಮಕ್ಳಾದ್ರೆ ಹೆಣ್ಮಕ್ಳಲ್ವಾ ಸರ್ ಅವರು? ದರ್ಶನ್ ಅವ್ರ ಕೇಸ್ ನಡೆಸ್ತಿರುವಂತ ವಿಚಾರನ ಜನರಲ್ ಆಗಿ ಆ, ಸಾಮಾನ್ಯ ಜನರ ಕೇಸಲ್ಲೂ ಇದೇ ಆಗಿದ್ದಿದ್ರೆ ಬಹುಶಃ ಅವಾಗ ನಾವೆಲ್ಲರನ್ನೂ ಅಪ್ರಿಸಿಯೇಷನ್ ಮಾಡ್ಬೋದಿತ್ತು ಸರ್. Why only Darshan? ನಾನು ಹಾರ್ಟ್ಫುಲ್ಲಿ ಪ್ರೇ ಮಾಡ್ಕೊಳ್ತೀನಿ ದರ್ಶನ್ ಅವ್ರ ಹೊರಗಡೆ ಬರ್ಲಿ. ಯಾಕಂದ್ರೆ ಆಸ್ ಅನ್ ಆರ್ಟಿಸ್ಟ್ ಆಗಿ ಗೊತ್ತು ಆ ಸಾಮ್ರಾಜ್ಯ ಕಟ್ಕೊಳ್ಳೋದು ಎಷ್ಟು ಕಷ್ಟ. It's not so simple. ಅವ್ರ ಆಚೆ ಬರ್ಬೇಕು ಸರ್. ನಂಗೆ ಗೊತ್ತಿಲ್ಲ, ನಾನು ತುಂಬಾ ಈ ವಿಚಾರದಲ್ಲಿ ದರ್ಶನ್ ಅವ್ರಂದ್ರೆ ಭಾವುಕಳಾಗ್ಬಿಡ್ತೀನಿ. I am not a fan of him ಏನೂ ಅಲ್ಲ ಸರ್, ಬಟ್ ಏನೋ ಅವ್ರಿಗೋಸ್ಕರ ಮನ್ಸು ತುಂಬಾ ಮಿಡಿತಾ ಇದೆ ಸರ್. ಅವ್ರ ಆಚೆ ಬರ್ಬೇಕು.
ಆ್ಯಂಡ್ ನಾನು ದರ್ಶನನ ಭೇಟಿ ಮಾಡಿದ್ದು ಬುಲ್ಬುಲ್ ಸಮಯದಲ್ಲಿ. ಆಗ ಪರಿಚಯ ಆಗಿದ್ದು. ಅವರು ಒಬ್ಬರು ಪರಿಚಯ ಆದವ್ರನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾರೆ ಅಂತಂದ್ರೆ, ಆ, ಅಂದ್ರೆ ನನ್ನನ್ನು ಅವ್ರ ಸ್ವಂತ ತಂಗಿ ತರ ನೋಡ್ಕೊತಾ ಇದ್ರು. ಅದಂತೂ ಬಹುಶಃ ಎಷ್ಟೊಂದು ಜನಕ್ಕೆ ಗೊತ್ತು. ಯಾಕಂದ್ರೆ ನಾನು ತುಂಬಾ ಹತ್ರದಿಂದ ಅವ್ರನ್ನ ನೋಡಿದ್ರೆ ಅವರ ವ್ಯಕ್ತಿತ್ವ ಖಂಡಿತ ಇಷ್ಟು ಕ್ರೂರತ್ವ ಇರೋಂಥ ವ್ಯಕ್ತಿತ್ವ ಅವ್ರದ್ದಲ್ಲ, ನನಗೆ ಗೊತ್ತಿರೋ ಮಟ್ಟಿಗೆ. ನಾನಂತೂ ದೇವ್ರ ಹತ್ರ ಬೇಡ್ಕೋತೀನಿ ಅವ್ರು ಈ ತರ ಮಾಡಿರಲ್ಲ ಅಂತ. ಅವ್ರು ಆದಷ್ಟು ಬೇಗ ಈ ಒಂದು ಇದರಿಂದ ಆಚೆ ಬರಲಿ. ಸರ್, ತಪ್ಪು ಮಾಡಿಲ್ಲ ಅಂದ್ರೆ ಖಂಡಿತ ಅವ್ರಿಗೆ ಆ, ಜಯ ಸಿಗ್ಲೇಬೇಕು. ನಾನು ಮೊದಲೇ ಹೇಳ್ದ ಹಾಗೆ nobody is beyond law. So law ಏನು ಇದಾಗಿರತ್ತೆ, ಅವ್ರು ತಪ್ಪು ಮಾಡಿದ್ರೆ ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗಲೇಬೇಕು. ತಪ್ಪು ಮಾಡಿಲ್ಲ ಅಂದ್ರೆ ಅವ್ರು ಆಚೆ ಬರಲಿ, ಅವರು ಮತ್ತೆ ನಮ್ಮ ಕನ್ನಡ ಚಿತ್ರರಂಗನ ಆಳ್ಲಿ. ಅವ್ರು ಯಾವತ್ತಿದ್ರು ರಾಜಾನೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅವ್ರು ಬಂದಷ್ಟು ನಮ್ಮ ಚಿತ್ರರಂಗ ಬೆಳೆಯುತ್ತೆ. ಅವ್ರ ಅವ್ರ ಸಿನಿಮಾ ರಿಲೀಸ್ ಆದಾಗ ಇರುವಂಥ ಹೈಪು ನಮ್ಮ ಕರ್ನಾಟಕದಲ್ಲಿ ಯಾರಿಗೂ ಇರಲ್ಲ. ಸೊ ನಮ್ಮ ಕ ಕನ್ನಡ ಚಿತ್ರರಂಗಕ್ಕೆ ಅವ್ರ ಅವಶ್ಯಕತೆ ಇದೆ. ಸೊ ಅವರು ವಾಪಸ್ ಬರಲಿ, ಅವ್ರ ಈ ಥರ ಏನೂ ಮಾಡದೇ ಇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ.
ಎಲ್ಲೋ ಒಂದ್ ಕಡೆ ಈ ನಟ ದರ್ಶನ್ ಅವರು ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗಿದ್ದಾರೆ, ಆರೋಪಿ ಆಗಿದ್ದಾರೆ, ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ರು ಅಂದ್ರೆ ಕನ್ನಡ ಚಿತ್ರರಂಗ ಇಂಥದಕ್ಕೆಲ್ಲ ಸುದ್ದಿ ಆಗ್ಬಿಡ್ತಲ್ಲ ಅನ್ನೋದು ಬೇಸರ.
ಇಲ್ಲ, ಇದು ದರ್ಶನ್ ತಪ್ಪಲ್ವೇ ಅಲ್ಲ. ದರ್ಶನ್ ಒಂದ್ ತಪ್ಪು ಅದ್ ಮಾಡಿದಾರೆ ಬಿಡಿ. ಯಾರು ವೈಭವೀಕರಿಸಿದ್ದು?
ಹ್ಮ್
ಅವ್ರು ದುಡ್ಡು ಕೊಟ್ಕೊಂಡು ವೈಭವೀಕರಿಸ್ಕೊಂಡ್ರ? ಅವ್ರು ದುಡ್ಡು ಕೊಟ್ಕೊಂಡು ಸುದ್ದಿ ಮಾಡಿದ್ರ? ಸುದ್ದಿ ಬೇಕಾಗಿರೋರಿಗೆ ಅದು ಬೇಕಿತ್ತು, ಅದನ್ನು ವೈಭವೀಕರಿಸಿದ್ರ. ಇಪ್ಪತ್ನಾಲ್ಕು ಗಂಟೆ ಅವ್ರು ಸತ್ತಿರೋದನ್ನೇ ತೋರ್ಸ್ಕೊಂಡು, ಅಲ್ಲಿ ಆಗ್ತಕ್ಕಂಥ ಘಟನೆ ರಕ್ತದ ವಿಚಾರ ತೋರ್ಸ್ಕೊಂಡು, ಹೊಡೆದಿದ್ ವಿಚಾರ ತೋರ್ಸ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನ್ ಪ್ರಯೋಜನ?
ಹ್ಮ್ ಹ್ಮ್.
ಅದು ವ್ಯಾಪಾರ ಆಗ್ತಾ ಇದೆ. ಸುದ್ದಿ ನಾನು ತಪ್ಪಿಲ್ಲ. ನೀವು ಇನ್ನೊಂದು ಘಟನೆ ಸಿಕ್ಕೋವರೆಗೂ ಇದನ್ನು ತೋರ್ಸೋದಿದೆಯಲ್ಲ, ಅದು ವ್ಯಾಪಾರ.
ಬಾಡಿ ಮೇಲೇನೆ ನನ್ನ ಸೆಲೆಬ್ರಿಟೀಸ್ ಅಂತ ಟ್ಯಾಟೂ ಹಾಕೊಂಡಿದ್ದಾರೆ. ಯಾರು ಶಾರುಖ್ ಖಾನ್ ಹಾಕೊಂಡಿದಾರ, ಸಲ್ಮಾನ್ ಖಾನ್ ಹಾಕೊಂಡಿದಾರ, ಯಾರು ಹಾಕೊಂಡಿದ್ದಾರೆ ಹೇಳಿ? ದೊಡ್ಡ ದೊಡ್ಡ ಸ್ಟಾರ್ಸ್ ಅಲ್ಲಿ ಎಲ್ಲಾ ಸ್ಟಾರ್ಸ್ ಸ್ಟಾರ್ಸ್ ಆಗಿರೋದು ಅಭಿಮಾನಿಗಳ ದೇವರಿಂದಾನೇ ತಾನೇ?
ಯಾರು ಹಾಕೊಂಡಿದ್ದಾರೆ? ಯಾರು ಅಷ್ಟು ಬೆಲೆ ಕೊಡ್ತಾರೆ ಹೇಳಿ? ಎಲ್ಲಾರು ಬಾಯಲ್ಲಿ ಹೇಳ್ತಾರೆ ಅಭಿಮಾನಿ ದೇವರು ಅಂತ. ಅವರಂತೂ ಅವ್ರ ದೇಹಕ್ಕೆ ಹಾಕೊಂಡಿದ್ದಾರೆ. He literally tattooed it. So how much he loves people ಅಂತ ನಮಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಅಂಡ್ ನನಗೆ ತುಂಬಾ ಸ್ಟೋರೀಸ್ ನಾನು ಕೇಳಿದ್ದೀನಿ. ನಾನು ಓದ್ತಾ ಇದ್ದೀನಿ, ನನ್ ಫೀಸ್ ಕಟ್ಬಿಟ್ರು. ಅವ್ರು ಒಳ್ಳೆ ಕೆಲಸ ಮಾಡೋದನ್ನ ಬಂದು ಆಚೆ ಎತ್ತು ಎತ್ತು ಹೇಳಲ್ಲ. ಅವ್ರು ಒಳ್ಳೆ ಕೆಲಸ ಮಾಡ್ತಾನೆ ಇರ್ತಾರೆ. ಯಾರಿಗಾದ್ರೂ ಇಲಾಜ್ ಬೇಕಂದ್ರೆ ಅವ್ರಿಗೆ ಒಂದು ಅವ್ರ ಇಲಾಜ್ ಆಗೋಂಗೆ ಅವರ ಹೆಲ್ತ್ ಫೀಸ್ ಕಟ್ಬಿಡೋದು ತುಂಬಾ ತುಂಬಾ ಮಾಡಿದಾರೆ ಅವರು. ಅದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಯಾರಾದ್ರೂ ಸ್ವಲ್ಪ ಜಾರಿದ್ರೆ ಸಾಕು, ಇಲ್ಲಿ ಬಂದು ಹುಂಡಿ ಹಗ್ದಿ ಎಲ್ಲಾರು ನಾಲ್ಕ್ ನಾಲ್ಕ್ ಅಡಿ, ಇನ್ನ ನಾನು ನಾಲ್ಕ್ ಅಡಿ ಅದಕ್ ಹಗಿತೀನಿ ಬಾ, ನೀನ್ ಜರ್ಗು, ನೀನ್ ಯಾಕೆ ನಾನ್ ಹತ್ತಡಿ ಹಗಿತೀನಿ ಬಾ ಅಂತ ಅಗ್ದು ಅಗ್ದು ಆ ಹುಂಡಿನಲ್ಲಿ ತಳ್ಳಿ ಸಮಾಪ್ತ ಮಾಡ್ಲಿಕ್ಕೆ ಬರ್ತಾರೆ. ಸಮಾಜ ಬಾಡಿ ಮೇಲೇನೆ ನನ್ ಸೆಲೆಬ್ರಿಟೀಸ್ ಅಂತ ಟ್ಯಾಟೂ ಹಾಕೊಂಡಿದ್ದಾರೆ. ಯಾರು ಶಾರುಖ್ ಖಾನ್ ಹಾಕೊಂಡಿದ್ದಾರೆ, ಸಲ್ಮಾನ್
ಫ್ರೆಂಡ್ಸ್, ಮಾಡಿರೋ ಒಳ್ಳೆ ಕೆಲಸನ ಯಾವತ್ತೂ ಹೇಳ್ಕೋಬಾರ್ದು ಅಂತಾರೆ. ಬಟ್ ಸುಮಾರು ವರ್ಷ ಆಗಿತ್ತು ಈ ಕೆಲಸ ಮಾಡಿ, ಹೇಳ್ಕೊಳ್ಳೋ ಅಂಥ ಸಮಯನ ಈ ಅಜಿತ್ ಹನುಮ ಕಕ್ಕ ಹೇಳ್ತಾ ಇದ್ದಾನೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಸುಮಾರು ವರ್ಷದ ಹಿಂದೆ ಬೆಳಗಾವಿನಲ್ಲಿ ಪ್ರವಾಹ ಆದಂಥ ಆದಂಥ ಸಮಯದಲ್ಲಿ ದರ್ಶನ್ ಸರ್ ಒಂದು ಮಾತು ಹೇಳಿದ್ರು, ಆ ಅಭಿಮಾನಿಗಳು ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ. ನಮ್ಮಲ್ಲಿ ಬಡತನ ಇದ್ರೂ ಕೂಡ ನಾವು ಅಲ್ಲಿ ಇಲ್ಲಿ ಭಿಕ್ಷೆ ಬೇಡಿ ಎಲ್ಲ ರಗ್ಗು, ಬೆಡ್ಶೀಟು, ಬಕೆಟು, ಅವರಿಗೆ ಆಹಾರ ಎಲ್ಲ ತಗೊಂಡೋಗಿ ಕೊಟ್ವಿ. ಹಾಂ, ಇಂಥ ಒಳ್ಳೆ ಕೆಲಸ ನಿಮಗೆ ಕಾಣಲ್ಲ ಅಜಿತ್ ಹನುಮಕ್ಕಕ್ಕ, ನಿನಗೆ ನಿನ್ ಇಂಥ ಒಳ್ಳೆ ಕೆಲಸ ನಿನ್ನ ಕಣ್ಣಿಗೆ ಕಾಣಲ್ಲ. ಇಂಥ ಒಳ್ಳೆ ಕೆಲಸ ಮಾಡೋರು ದರ್ಶನ್ ಫ್ಯಾನ್ಸು ಹುಚ್ರ, ಹುಚ್ರಿಗೆ ಹೋಲಿಸ್ತಿದೆಯಲ್ಲ, ಮೆಂಟಲ್ ಆಸ್ಪತ್ರೆ ಅದು ಇದು ಅಂತ ಹೇಳ್ತಿದ್ದಲ್ಲ. ಇಂಥ ಒಳ್ಳೆ ಕೆಲಸ ಮಾಡೋರು ದರ್ಶನ್ ಫ್ಯಾನ್ಸ್ ಹುಚ್ರ. ಯಾಕೆ ಹೇಳ್ಕೊತಾ ಇದ್ದೀನಿ ಅಂದರೆ, ಮಾಡಿರೋ ಒಳ್ಳೆ ಕೆಲಸನ ಹೇಳ್ಕೊಬಾರ್ದು, ಬಟ್ ಹೇಳ್ಕೊಳೋಂಥ ಸಮಯ ಇಷ್ಟು ವರ್ಷ ನಾನು ಹೇಳ್ಕೊಂಡಿರಲಿಲ್ಲ ಈ ಕೆಲಸ ಮಾಡಿದ್ದೀವಿ.
ಮಾಧ್ಯಮದವರು
ಸರ್, ಇನ್ನ ದರ್ಶನ್ ಅವ್ರಿಗೆ ಎರಡು ಮುಖ ಇದೆ. ಸ್ವತಃ ದರ್ಶನ್ ಅವ್ರು ಕೂಡ ಹೇಳಿದ್ದಾರೆ, ನನಗೆ ಎರಡು ಮುಖ ಇದೆ, ಇನ್ನೊಂದು ಮುಖ ಇದೆ ಅಂತ. ಅದು ಸಿಕ್ಕಾಪಟ್ಟೆ ಎಲ್ಲಾ ಕಡೆ ಇವಾಗ ಮಾತಾಗ್ತಾ ಇದೆ, ದರ್ಶನ್ ಅವರ ಮತ್ತೊಂದು ಮುಖ ಇದೇನೆ ಅಂತ ಹೇಳ್ಬಿಟ್ಟು. ನೀವು ದರ್ಶನ್ ಅವರ ಇನ್ನೊಂದು ಮುಖನ ನೋಡಿದ್ದೀರಾ?
ಅದು ಸೀರಿಯಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. It is just a joke. ಅದು ಫ್ಲೋ ಅಲ್ಲಿ ಅಂದಿದ್ದಾರೆ, ಅದನ್ನು ಹೆಂಗೆಂಗೂ ಸೇರಿಸ್ಕೋಬೋದು. ಒಳ್ಳೆ ಮುಖ, ಕೆಟ್ಟ ಮುಖ, ಈಗ ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಹಂಗಂತ ಒಳ್ಳೇದು ಹೇಳ್ಕೋಬೋದಲ್ವಾ ಅಲ್ಲ. ಸೊ ದರ್ಶನ್ ಏನಂದರೆ ಇಟ್ಕೊಳ್ಳಲ್ಲ ಏನು, ಅವ್ರು ಸ್ಟ್ರೈಟ್ ಫಾರ್ವರ್ಡ್, ಅದಕ್ಕೆ ಅವ್ರು ಕೆಟ್ಟವರಾಗೋದು. ಇರೋದನ್ನ ಇದ್ದಂಗೆ ಹೇಳ್ಬಿಡ್ತೀವಿ. ಹಾಗೆ ದರ್ಶನ್ ಅವರು ಅಷ್ಟೇ, ಇರೋದನ್ನ ಇದ್ದಂಗೆ ಹೇಳ್ಬಿಡ್ತಾರೆ, ಒಳಗೇನು ಇಟ್ಕೊಳ್ಳಲ್ಲ. ನೀನು ತುಂಬ ಚೆನ್ನಾಗಿ ಮಾಡಿದೆ ಅಥವಾ ತುಂಬ ಒಳ್ಳೆ ಕೆಲಸ ಮಾಡೋದು ಬಂದು ಅಪ್ಕೊಂಡ್ಬಿಡ್ತಾರೆ. ನೀನು ಚೆನ್ನಾಗಿ ಮಾಡಿಲ್ಲ ಅಂದರೆ ಕೆಟ್ಟ ಕೆಟ್ಟದಾಗೆ ಬೈತಾರೆ. It's always there. ಆ ಸ್ವಭಾವ ಒಂದು ಸ್ವಲ್ಪ ಒರಟು, ಬಟ್ ಹೇಳಿದ he's a soft by nature, ಸ್ವಭಾವ ಒರಟು and he's a straight forward. I ಹೀಗಾಗಿ ಆ ಮಾಧ್ಯಮದವರು ಸಂಬಂಧ ಮಧ್ಯೆ ಕಿರಿಕಾಯಿತು, ಮಾತು ಇದೆಲ್ಲ ಇವೆಲ್ಲ ಏನಾಗಿದೆ ಗೊತ್ತಾ, ಅದೇ ಹೇಳ್ದಲ್ಲ, ಅವ್ರು ಒಳಗೆ ಇಟ್ಕೊಳ್ಳಲ್ಲ, ಓಪನ್ ಆಗಿ ಹೇಳ್ಬಿಡ್ತಾರಲ್ಲ ಪಾಪ, ಅದನ್ನ ಸ್ವಲ್ಪ ಕಂಟ್ರೋಲ್.
ಇಲ್ಲಿದೆಯಲ್ಲ ಸರ್ ಈ ಫೋಟೋ ಯಾವುದೇ ಕಾರಣಕ್ಕೂ ತೆಗಿಯಲ್ಲ ಸರ್, ತೆಗಿಯೋ ಮಾತೇ ಇಲ್ಲ. ಏನಕ್ಕೆ ಅಂದ್ರೆ ಇಡೀ ಜಗತ್ತೇ ಅವ್ರ ವಿರುದ್ಧ ನಿಂತ್ಕೊಂಡ್ರು ಅದ್ರ ಆಪೋಸಿಟ್ ನಾವು ನಿಂತ್ಕೋತೀವಿ ಸರ್, ಬಿಟ್ಕೊಡೋ ಮಾತಿಲ್ಲ. ಕಷ್ಟ ಬಂದ ತಕ್ಷಣ ಅವ್ರನ್ನ ಕಿತ್ತಾಕ್ಬಿಟ್ರೆ ಸರಿಯಲ್ಲ ಸರ್, ಅದು ಅಭಿ ಅಭಿಮಾನಿ ಅಲ್ಲ ಸರ್. ಹೆರಿಗೆಗೆ ಉಚಿತ ಅಂತ ಇದೆಯಲ್ಲ ಸರ್, ಇಲ್ಲಿ ಹೆರಿಗೆಗೆ ಉಚಿತ ಅಂತ ಇದೆಯಲ್ಲ, ಇದು ಅವರಿಂದಾನೇ ಸರ್ ನಾವು ಮಾಡ್ತಾ ಇರೋದು. ಇವತ್ತು ನಮ್ಮ ಬಾಸ್ಗೆ ಎದುರುಗಡೆ ಹೊಡೆಯೋ ತಾಕತ್ ಯಾರಿಗೂ ಇಲ್ಲ ಸರ್. ಜೊತೆಲಿದ್ದು ಯಾಮರ್ಸಿ ಮೋಸದಲ್ಲಿ ಹೊಡಿತಿದ್ದಾರೆ ಸರ್.
ಆದಷ್ಟು ನಮ್.
ಆಚೆ ಇದ್ದಾಗ.
ವೈಟ್ ಶೀಟ್ ಇದ್ದಂಗೆ ದರ್ಶನ್. ಅವನ್ನ ಕೆಟ್ಟದಾಗಾದ್ರೂ ಬಳಸ್ಕೊಬೋದು, ಒಳ್ಳೇದಕ್ಕಾದ್ರೂ ಬಳಸ್ಕೊಬೋದು. ಬಟ್ ಸುಮಾರು ಜನ ಕೆಟ್ಟದಾಗೆ ಬಳಸ್ಕೊಂಡ್ರು, ತುಂಬಾ ಹೆಲ್ಪ್ ಮಾಡಿಸ್ಕೊಂಡು ಕೆಲಸ ಮಾಡಿಸ್ಕೊಂಡು ಇದಾಗಿ ಬಳಸ್ಕೊಂಡ್ರು. ಬಟ್ ಎಲ್ರಿಗೂ ಒಂದೇ ರೀತಿಲೇ ನೋಡ್ತಾನೆ, ಎಲ್ರಿಗೂ ಒಳ್ಳೇದೇ ಬಯಸ್ತಾನೆ. ಸೊ ಅವ್ನ್ ದೇವ್ರು ಚೆನ್ನಾಗಿ ಇಕ್ಕಿರ್ಲಿ. ಅವನು ಬರೀ ಬಾಕ್ಸ್ ಆಫೀಸ್ ಸುಲ್ತಾನ್ ಅಲ್ಲ, ಅವನು ಹೃದಯ ವೈಶಾಲ್ಯದಲ್ಲೂ ಸುಲ್ತಾನನೇ.